ಎಲ್ಲ ಮಕ್ಕಳು ಶಾಂತಿಯಿಂದ ಕೇಳಿ. ಬಹಳ ಈ ವರ್ಷ ಪವಾಡ ಐತಿ. ಶಾಂತಿಯಿಂದ ಕೇಳಿ. ಮೇಟಿ ಹೆಸರು ಹೇಳೋದಿಲ್ಲ. ಮೇಟಿಗೆ ಮಾತ್ರ ಹುಳ ಹತ್ತೈತಿ. ಅದ್ರ ಹೆಸರು ಹೇಳೋದಿಲ್ಲಪ್ಪ. ಮೇಟಿ ಮಾತ್ರ ಹುಳ ಹತ್ತೈತಿ. 9 ತಿಂಗಳ, 9 ದಿವಸ, 9 ತಾಸು ಬರ್ಕೋರಿ. ಮೇಟಿ ಮಾಡೋ ಹುಳ ಹತ್ತೈತಿ. ಮೇಟಿ ಹಣೆಬರ ಕೆಟ್ಟ ಐತಿ. ಇನ್ನ ಕಾಲ ಈ ವರ್ಷ ಕಂಡ ಮಂಡನ ಬಾಳಪ್ಪ. ಈ ವರ್ಷ ಕಂಡ ಮಂಡನ ಬಾಳ ಎಲ್ಲ ತಗೊಳ್ಳಿ. ಇದನ್ನ ಜಾಸ್ತಿ ಬರೀ ಬರ್ಕೋರಿ. ನೋಡ್ಕೊಡಿಯ, ಕೆಟ್ಟದ್ದು ಬಹಳ ಸುದ್ದ ಆಗಿ ಹೋಗ್ತದಂತ.
ಏನ್ ಎಲ್ಲ ನಿಂದ ಏನ?
ಸುದ್ದಿದ್ದದ್ದು ಬಹಳ ಕೆಟ್ಟ ಹೋಗ್ತತಿ.
ಕೆಡಬಾರ್ದು ಹಂಗ ಸುದ್ದಿದ್ದು ಕೆಟ್ಟದ್ದು ಹೆಂಗ್ ಬಂತು?
ಕಾಲ ಹಂಗ ಬರ್ತೈತಿ.
ಹೌದು, ಅದನ್ನ ಕಾಪಾಡೋದು ನಿಂದ ಐತಿ.
ಅದನ್ನ ಕಾಪಾಡಕ್ ಬರುದಿಲ್ಲ.
ಕಾಪಾಡಬೇಕಲ್ಲ, ಕೆಟ್ಟದ್ದು ಕೆಡುವಲ್ಲಪ್ಪ, ಸುದ್ದಿದ್ದು ಕೆಡುತ್ತಲ್ಲ.
ತಾಯಿಗೆ ತಾಯಿ ಎಲ್ಲಾರ ಕಾಲ ಬರ್ತದಪ್ಪ, ತಿಳ್ಕೊರಿ, ಬರ್ಕೋರಿ. ತಾಯಿಗೆ ತಾಯಿ ಎಲ್ಲಾರಂತ ಕಾಲ ಬರ್ತದೆ. ಗಟ್ಟಿ ಆದವನ ಮೆಟ್ಟಿ ಆಳ್ಕೊಂಡ್ರೆ ಬಾಯಿ ಜಾಸ್ತಿ ಬಿಡಿ.